ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಆಲ್ರೆಡಿ Ooty dairies ವೀಡಿಯೋಸನ್ನು ನೋಡ್ತಾ ಇದ್ದೀರಿ, ಪಾರ್ಟ್ 1 ಪಾರ್ಟ್ 2 ಎಲ್ಲ ಕೂಡ ನೋಡಿದ್ದೀರಿ. ಇದು ಪಾರ್ಟ್ 3. ನಾವು ಆವತ್ತು ಅಲ್ಲೇ ಸ್ಟೇ ಆಗಿ ಊಟಿನಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಊಟಿಯಿಂದ coonoor ಗೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಟಾಯ್ ಟ್ರೈನ್ ಕೂಡ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಅದು ಟಿಕೆಟ್ ಸಿಗಲಿಲ್ಲ. ಅದು ಮುಂಚೆನೇ ಬುಕ್ ಮಾಡಬೇಕಿತ್ತಂತೆ, ಅದು ನಮ್ಗೆ ಗೊತ್ತಿರಲಿಲ್ಲ. ಇವಾಗ ಅಲ್ಲಿಂದ ನಾವು coonoor ಗೆ ಬಂದು ಇಲ್ಲಿ ಒಂದಷ್ಟು ಪ್ಲೇಸ್ಗಳಿವೆ, ಅದನ್ನು ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ. ಫಸ್ಟಾಗಿ ನಾವು ಹೋಗ್ತಾ ಇರುವಂಥದ್ದು dolphin noes view ಪಾಯಿಂಟ್ಗೆ. ಮಧ್ಯ ಮಧ್ಯ ಇಲ್ಲಿ ಟೀ ಎಸ್ಟೇಟ್ಗಳು ಕೂಡ ಕಾಣಿಸುತ್ತೆ, ಅಲ್ಲಲ್ಲಿ ಕೂಡ ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಇವಾಗ ಮೊದಲನೇದಾಗಿ ನಾವು ಡಾಲ್ಫಿನ್ ನೋಸ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಳಗಡೆ ಕಾಣೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಪಕ್ಕದಲ್ಲೇ ಬೆಲ್ ಐಕನ್ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ತಲುಪತ್ತೆ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ಬಂದು ತಲುಪತ್ತೆ, ನೀವು ತಕ್ಷಣ ನೋಡ್ಬೋದು. ಇವಾಗ dolphin noes view ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ದಾರಿ ಮಧ್ಯದಲ್ಲಿ ಈ ರೀತಿ ವ್ಯೂಸ್ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಫುಲ್ ಕೂಲ್ ಕೂಲ್ ಆಗಿತ್ತು. ಹಾಗೆಯೇ ಎಳೆ ಬಿಸಿಲು ಕೂಡ ಇನ್ನೇನೋ ಬರ್ತಾಯಿತ್ತು. ನಾವೇ ಫಸ್ಟ್ ಹೋಗಿದ್ದು ಅಂತಲೇ ಹೇಳ್ಬೋದು. ಯಾರೂ ಬಂದಿರಲಿಲ್ಲ ನಾವು ಹೋಗೋ ತನಕ, ನಾವೇ ಮೊದಲೇ ಎಂಟ್ರಾಗಿದ್ದು. ಅದಾದ ನಂತರ ಉಳಿದವರೆಲ್ಲ ಬಂದರು. 8:45 ಹೊತ್ತಿಗೆ ನಾವಲ್ಲಿ ರೀಚ್ ಆಗಿದ್ವಿ. 9 ಗಂಟೆಗೆ ಅದು ಓಪನ್ ಆಗಿತ್ತು. ಮಧ್ಯೆ ಮಧ್ಯ ನಾವು ಕೂಡ ಇಲ್ಲೆಲ್ಲ ಗಾಡಿಯೆಲ್ಲ ನಿಲ್ಲಿಸ್ಕೊಂಡು ಹೋಗಿದ್ವಿ. ಬಟ್ ನಾವು ಬೇಗನೆ ಹೊರಟಿದ್ವಿ ಊಟಿಯಿಂದ, ಹಾಗಾಗಿ ಇಷ್ಟು ಬೇಗ ಇಲ್ಲಿ ರೀಚ್ ಆದ್ವಿ. ನೀವು ಕೂಡ ನಮ್ಮ ಜೊತೆ ಈ ವ್ಯೂ ಪಾಯಿಂಟ್ಗಳನ್ನೆಲ್ಲ ನೋಡ್ಬೋದು ವಿಡಿಯೋ ಮುಖಾಂತರ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಈ ರೋಡಲ್ಲಿ ಬರೀ dolphin nose view point ಮಾತ್ರ ಅಲ್ಲ, ಮತ್ತು ಒಂದೆರಡು ವ್ಯೂ ಪಾಯಿಂಟ್ಗಳು ಕೂಡ ಇತ್ತು, ಟೀ ಎಸ್ಟೇಟ್ಗಳು ಕೂಡ ಇತ್ತು. ಬಟ್ ನಾವು ಹೋಗ್ತಾ ಇರುವಂಥದ್ದು ಡಾಲ್ಫಿನ್ ನೋಸ್ ಪಾಯಿಂಟ್ಗೆ. ಅದಾದ ನಂತರ ನಾವು ಅಲ್ಲಿಂದ ಇನ್ನೊಂದು ಟೀ ಫ್ಯಾಕ್ಟ್ರಿಗೆ ಕೂಡ ಹೋಗ್ತೀವಿ. ಆ ಟೀ ಫ್ಯಾಕ್ಟ್ರಿ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾವು ಮೇಯ್ನಾಗಿ ವ್ಯೂ ಪಾಯಿಂಟ್ ನೋಡಿಕೊಂಡು ಅಲ್ಲಿಂದ ಫೋಟೋಸ್ ಎಲ್ಲ, ಅಂದರೆ ಆಲ್ಮೋಸ್ಟ್ ಊಟಿಗೆ ಹೋದವರೆಲ್ಲರೂ ಒಂದು ಅಲ್ಲಿ ಥರ ಡ್ರೆಸ್ ಹಾಕ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡಿರ್ತಾರಲ್ವ, ಆ ರೀತಿ ಕೂಡ ನಾವು ತೆಗೆಸ್ಕೊಂಡಿದ್ದೀವಿ. ನಾನು, ನನ್ನ ತಂಗಿ ಎಲ್ಲರೂ ಕೂಡ ಅಲ್ಲಿ ವಿಸಿಟ್ ಮಾಡಿ ಫೋಟೋ ತೆಗೆಸ್ಕೊಂಡು ನಾವು ಅಲ್ಲಿಂದ ಟೀ ಫ್ಯಾಕ್ಟ್ರಿಗೆ ಹೊರಟಿದ್ವಿ. ಟೀ ಫ್ಯಾಕ್ಟ್ರಿ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇವಾಗ ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ನಾವು ವ್ಯೂ ಪಾಯಿಂಟ್ಗೆ ಬಂದು ರೀಚ್ ಆಗಿದ್ದೀವಿ.
ಇನ್ನೂ ಓಪನ್ ಆಗಿರಲಿಲ್ಲ, 8:45 ಆಗಿತ್ತು ನಾವು ಬಂದು ರೀಚ್ ಆದಾಗ. ಅದು 9 ಗಂಟೆಗೆ ಓಪನ್ನು. ಅಷ್ಟೊತ್ತು ತನಕ ನಾವು ಅಲ್ಲೇ ಹೊರಗಡೆನೇ ನಿಂತು, ಅಂದರೆ ಗೇಟಿಂದ ಈ ಕಡೆ ನಿಂತು ಫುಲ್ ವ್ಯೂಸ್ ಎಲ್ಲ ನೋಡ್ತಾ ಇದ್ದೀವಿ. ಎಲ್ಲ ನೋಡಿದ್ರೂ ನಿಮಗೆ ಟೀ ಎಲೆಗಳು ಕಾಣಿಸುತ್ತೆ. ಇವಾಗ ನೋಡಿ ಒಳಗಡೆ ಬಿಟ್ಟರು. dolphin noes view point ಅಂತ ಇದೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವೇ ಫಸ್ಟ್ ಹೋಗಿದ್ದು ಅಂತಲೇ ಹೇಳ್ಬೋದು. ಯಾರೂ ಬಂದಿರಲಿಲ್ಲ ನಾವು ಹೋದಾಗ. ನಾವೇ ಮೊದಲನೇ ಪ್ರವಾಸಿಗರು ಇಲ್ಲಿ ಹೋದವರು ಆವತ್ತಿನ ದಿನ. ಹೋಗಿ ಎಲ್ಲವನ್ನು ನೀಟಾಗಿ ನೋಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಗಾಳಿ ಕೂಡ ಬೀಸ್ತಾ ಇತ್ತು. ವಾತಾವರಣ ಕೂಲ್ ಕೂಲ್ ಆಗಿತ್ತು. ಆಗ ತಾನೇ ಎಳೆ ಬಿಸಿಲು ಕೂಡ ಬೀಳ್ತಾ ಇತ್ತು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನೋಡಿದಾಗ ಇನ್ನೊಂದು ವಾಟರ್ಫಾಲ್ ಕೂಡ ಕಾಣಿಸುತ್ತೆ ನಮಗೆ. ಬಟ್ ಈ ವಿಡಿಯೋನಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ ಅದು. ಬಟ್ ರಿಯಲ್ ಆಗಿ ನಾವು ಅಲ್ಲಿ ನಿಂತು ನೋಡುವಾಗ ವಾಟರ್ಫಾಲ್ ಕೂಡ ಕಾಣಿಸುತ್ತೆ. ಅದು ಸ್ವಲ್ಪ ದೂರ ಇದೆ, ಬಟ್ ರಿಯಲ್ ಆಗಿ ನೋಡಿದಾಗ ಕಾಣಿಸುತ್ತೆ. ಕ್ಯಾಮ್ರಾದಲ್ಲೂ ಕೂಡ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ನಿಮಗೆ ಕಾಣಿಸುತ್ತಾ ಏನೋ ಅಂತ ಗೊತ್ತಿಲ್ಲ. ಇವಾಗ ಅಲ್ಲೇ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಇನ್ನೂ ಸ್ವಲ್ಪ ಹೈಟಿಂದ ನೋಡ್ಬೋದು. ಅದನ್ನು ಕೂಡ ತೋರಿಸ್ತೇನೆ ನಿಮಗೆ ಇವಾಗ. ಈ ರೀತಿ ಮೇಲ್ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಮೇಲ್ಗಡೆಯಿಂದ ಇನ್ನೂ ಕೂಡ ನೋಡ್ಬೋದು. ಇಲ್ಲೆಲ್ಲ ನಮ್ಮ ಬೆಂಗಳೂರಲ್ಲಿ ಬ್ಲೂ ಕಲರ್ ಹೂವಿನ ಗಿಡ ಇರುತ್ತಲ್ವ, ಆ ಥರದ್ದು ತುಂಬ ಇದೆ. ನಮ್ಮ ಬೆಂಗಳೂರಲ್ಲೂ ಇದೆ, ಬಟ್ ಅಲ್ಲೂ ಕೂಡ ತುಂಬ ತುಂಬ ಅಂದರೆ ತುಂಬಾ ಜಾಸ್ತಿ ಇದೆ ಅಲ್ಲಿ. ಅಲ್ಲಲ್ಲಲ್ಲಿ ಟೀ ಎಸ್ಟೇಟಲ್ಲಿ ಕೂಡ ಈ ರೀತಿ ಗಿಡ ಇದೆ. ಟೀ ಗಿಡಗಳ ಮಧ್ಯದಲ್ಲಿ ಒಂದೊಂದು ಈ ರೀತಿ ಬ್ಲೂ ಕಲರ್ ಹೂವಿನ ಗಿಡ ಎಲ್ಲ ಇದೆ. ಅಂದರೆ ಮರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಹಸಿರಿನ ಮಧ್ಯದಲ್ಲಿ ಆ ರೀತಿ ಬ್ಲೂ ಫುಲ್ ಹೂವಾಗಿರುವಂಥದ್ದು ನೋಡಿದಾಗ. ಇವಾಗ ಇನ್ನೂ ಮೇಲ್ಗಡೆ ಬಂದಿದ್ದೀವಿ. ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ರೀತಿಯಾಗಿ ಕಾಣಿಸುತ್ತೆ ವೇವು ಇನ್ನೂ ಹೈಟಿಂದ. ಬಟ್ ಇದಕ್ಕಿಂತ ನನಗೆ ಅಲ್ಲಿ ಜನ ನಿಂತಿದ್ದಾರಲ್ವ, ಅಲ್ಲಿಂದ ನೋಡೋದಕ್ಕೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನಿಸ್ತು ಪರ್ಸ್ನಲಾಗಿ, ರಿಯಲಾಗಿ ನೋಡೋದಕ್ಕೆ. ಆದರೆ ನಿಮಗೆ ಎರಡು ಕಡೆಯಿಂದ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇವಾಗ ಮತ್ತೆ ಅಲ್ಲಿಂದ ಕೆಳಗಡೆ ಬಂದು ಇನ್ನೊಂದು ಸಲ ಇಲ್ಲೇ ನಿಂತು ಒಂದಷ್ಟು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ಆವಾಗ ನಾವು ಫಸ್ಟ್ ಬಂದಿದ್ದು ನಾವೇ, ಅದಾದ ನಂತರ ತುಂಬ ಜನ ಬರೋದಕ್ಕೆ ಸ್ಟಾರ್ಟ್ ಆದರು. ಹಂಗಾಗಿ ಎಲ್ಲರೂ ಅಲ್ಲಿ ಬಂದು ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ದರು. ಆವಾಗ ನಮಗೆ ಜಾಗ ಸಿಕ್ಕಿರಲಿಲ್ಲ. ಇವಾಗ ಮತ್ತೆ ಬಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ ಕೆಳಗಡೆ. ಸಖತ್ ಗಾಳಿ ಬೀಸ್ತಾ ಇತ್ತು, ನೀವು ಕೂಡ ನೋಡ್ಬೋದು. ಬಿಸಿಲು ಕೂಡ ಇತ್ತು, ಆದರೆ ವಾತಾವರಣ ಫುಲ್ ಕೂಲಾಗಿತ್ತು. ನನಗೆ ಅದೇ ಆಶ್ಚರ್ಯ ಆಗ್ತಾಯಿತ್ತು, ಹೊರಗಡೆ ಬಿಸಿಲಿದ್ರು ಕೂಡ ಎಲ್ಲ ಟ್ಯಾಪಲ್ಲಿ ಕೂಡ ಕೋಲ್ಡ್ ವಾಟ್ರೇ ಬರ್ತಾಯಿತ್ತು. ಅದೇ ಒಂದು ವಿಶೇಷ ಅಂತ ಹೇಳ್ಬೋದು ಇಲ್ಲಿದು. ಇಲ್ಲೊಂದು ನಿಂಬೆಹಣ್ಣಿನ ಗಿಡ ಕೂಡ ಇತ್ತು, ನಿಂಬೆಕಾಯಿ ಎಲ್ಲ ಆಗಿತ್ತು ಅದಕ್ಕೆ.
ಈ ಥರ ಒಂದು ಜಾಗ ನಮ್ಮ ಉತ್ತರ ಕನ್ನಡದಲ್ಲಿ ಕೂಡ ತುಂಬಾ ಇದೆ, ಬಟ್ ಸೇಮ್ ಅಲ್ಲ ಅಷ್ಟೇ. ಇಲ್ಲ ಅಂತಂದರೆ ಜೇನುಕಲ್ ಗುಡ್ಡ ಆ ಕಡೆಗೆಲ್ಲ ಕೂಡ ಈ ರೀತಿಯಾಗಿ ನೀವು ನೋಡ್ಬೋದು. ಮಾಗೋಡ್ ಫಾಲ್ಸ್ ಹತ್ರ ಹೋದಾಗ, ಜೇನುಕಲ್ ಗುಡ್ಡದ ಹತ್ರ ಹೋದಾಗೆಲ್ಲ ಸಿಮಿಲರ್ ಆಗಿ ಈ ರೀತಿ ಕಾಣಿಸುತ್ತೆ. ಬಟ್ ಈ ಥರ ವೆದರ್ ಇಲ್ಲ, ಇಷ್ಟೊಂದು ಕೂಲಾಗೆಲ್ಲ ಇರೋದಿಲ್ಲ ಅಲ್ಲಿ. ನೋಡಿ, ಈ ರೀತಿಯಾಗಿ ಇದೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಟೀ ಎಲೆಯಿಂದ ಟೀ ಪೌಡ್ರ್ವರೆಗೆ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾವು ಟೀ ಫ್ಯಾಕ್ಟ್ರಿಗೆ ಹೋಗಿದ್ವಿ, ಅಲ್ಲಿ ನಮಗೆ ತೋರಿಸಿದ್ರು. ಅದರ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.